ಆಯ್ತಕ್ಕ ನಿಂಗಕ್ಕ? ಹ್ಞೂ ಬಂದೆ ಬಂದೆ ತಾಡಕ್ಕ. ಅಯ್ಯೋ ಬಕೋ ವಾಪಸ್ ಬರ್ಬೇಕು ಬಾ, ನಾನು ಉಳ್ಕೊಳಕ್ಕಾಯ್ಕಿಲ್ಲ. ಅಯ್ಯೋ ನಾನೇ ನಾನು ಉಳ್ಕೊಂಡನ ಸುಮ್ಕಿರು, ಏನು ಮಾಡಕ್ಕೆ ಅಲ್ಲಿ ಅಲ್ಲಿ ಏನು ಮಾಡಕ್ಕೆ ಉಳ್ಕೊಂಡಿಯೇ, ವಾಪಸ್ ಬರ್ಬೇಕು ಕಂತೆ. ಮತ್ತೆ ಬಕ್ಕ ಮತ್ತೆ ಬತ್ತೀನಿ ಬತ್ತೀನಿ ಇರಕ್ಕ, ಬತ್ತೀನಿ ಇರು. ಹ್ಞೂ ನಡಿಯಕ್ಕ, ಒಂಚೂರು ನಾಷ್ಟ ಏನಾದ್ರು ಮಾಡ್ಕೊಳ್ವೆ. ಬೇಡಕತೆ, ಏನು ನಾಷ್ಟ ಮಾಡ್ದೆ? ಏನೂ ಇಲ್ಲ. ಅಯ್ಯೋ ರಾತ್ರಿ ಅನ್ನ ತಂಗ್ಲನ ಆಯ್ತು, ಒಂಚೂರು ಚಿತ್ರಾನ್ನ ಕೆದಿ ಕೊಟ್ಟೆ ತಗೆ ಉಣ್ಕೊಳ್ಳಿ ಅದನ್ನೇ ಅಂದ್ಬಿಟ್ಟು. ಇನ್ನೇನು ಮಾಡೋಣಕ್ಕ ಈಗ ಬೇರೆ? ಅಯ್ಯೋ ಯಾವುದೋ ಉಂಡ್ಲಂತೆ ಬಾ, ಊಟ ಮಾಡ್ತಾರೆ ತಿಕ್ಕೊಂಡು ಹೋಗದ ಬಂದ್ಬಿಡ್ಬೇಕು ಪಕ್ಕ. ಆಳೆ ತಿರ್ಗಾ ಹೋಯ್ತಿದ್ಯಾ, ಹೋಗ್ಬಿಟ್ಟು ಅಲ್ಲೇ ಉಳ್ಕೊಬೇಡ ಅಂತ ಗಿಂಜಾಡ್ತಿದ. ಅಯ್ಯೋ ಅಯ್ಯೋ ಯಾಕವ ಯಾಕೆ ಗಿಂಜಾಡ್ತಿದ ನಿನ್ನ ಮಗ? ಸರಿ ಬಿಡು, ಎಲ್ಲೂ ಹೋಗಂಗಿಲ್ವಂತ ಕಾಯ್ಕೊಂಡೆ ಕೂತ್ಕೋಬೇಕಾ? ಅಯ್ಯೋ ಅವರು ಸಾಕಾಯ್ತಾರೆ, ಅವಳು ಸಾಕಾಯ್ತಾಳೆ ಕನಕ ಅಂಗಡಿಲಿ ಸಂದುವೆ ಅದು ಇದು ತರಕಾರಿ ಕೊಡೋದು, ವ್ಯಾಪಾರ ಅಲ್ವಾ, ವ್ಯಾಪಾರದಲ್ಲಿ ಸುಮ್ಮ ಕುತ್ಕೊಳಕ್ಕಾಗಲ್ಲ, ಸುತ್ತಾಳಲ್ಲ ಗರಗರ್ನೆ. ಅದಕ್ಕೆ ಏನತ್ತಾಗೆ ಇವನು ಅತ್ತಾಗೆ ಎಲ್ಲೂ ಹೋಗ್ಬಿಡಕನ, ಒಂಚೂರು ಅಡುಗೆ ಏನಾದ್ರು ಮಾಡ್ಕೊಡು ಅಂತ ಗಿಂಜಾಡ್ತಾನೆ. ಇನ್ನು ನಾನು ಇನ್ನೇನು ಕೆಲಸ ಮಾಡಬೇಕು ಅಂದ್ಬಿಟ್ಟು ನಾನು ಅತ್ತಾಗೆ ಮಾಡ್ಕೊಡ್ತೀನಿ. ಹೆಂಗೋ ಮಗ ಸೊಸೆ ಬದುಕೋರು ಖುಷಿ ಅಲ್ವಕ್ಕ. ಹೆಂಗೋ ಸತ್ಯಾಗಿದ್ದಿ ಕನಕ, ಹೆಂಗೋ ಸತ್ಯಾಗಿದ್ದಿಕಂತ ಹಾಕು. ಅಯ್ಯೋ ಯಾವ ಶಕ್ತಿ ಅವ, ಯಾವ ಶಕ್ತಿ ಶಕ್ತಿ ಆಗೂ ಇಲ್ಲ, ಎಂಥದ್ದು ಇಲ್ಲ. ಕೂತ್ಕೊಂಡ್ರೆ ಹೇಳಕ್ಕಾಗಿಲ್ಲ, ಎದ್ರು ಕೂತ್ಕೊಳಕ್ಕಾಗಿಲ್ಲ, ಮಂಡಿ ನೋವು. ಇನ್ನೇನು ಮಾಡಿ ಗೊತ್ತಿಲ್ದೋದಕ್ಕೆ ಮಾಡಲೇಬೇಕಲ್ಲ. ಸರಿ ಅಕ್ಕ, ಅಕ್ಕ ಹೆಂಗೂ ಹೋಗೋದು ಹೋಯ್ತೀವಲ್ಲ, ಒಂಚೂರ ಪೊಲೀಸ್ ಸ್ಟೇಷನ್ ಗಂಟು ಹೋಗ್ಬಿಟ್ಟು ಹೋಗೋದ ಕನಕ. ಅಲ್ಲಿಗೆ ಏನು ಮಾಡಕಕ್ಕ? ಈ ಕಮ್ಲಿ ಯಾಕೆ ಬಂದಿದ್ದಳು, ಒಂಚೂರು ವಿಚಾರಿಸ್ಕೊ ಬರ್ಬೇಕು ಕನಕ ಪೊಲೀಸ್ನವ್ರನ್ನ. ಸರಿ ಆಯ್ತು ಹೋಗೋದು ನಡಿ, ಅದಕ್ಕೇನಂತೆ ಹೋಗಾಯ್ತದ ನಡಿಯಕ್ಕ, ಹೋಗ್ಬಿಟ್ಟು ವಿಚಾರಿಸ್ಕೊಂಡು ಬರಕಾಯ್ತದೆ. ಹತ್ರ ಒತ್ತು ಮಾಡೋದು ಬೇಡ, ಅಲ್ಲಿ ಸಡನ್ ಆಗಿ ಅದೇನು ಕೇಳ್ಕೊಂಡು ಹೊಂಟೋಗದ. ಹ್ಞೂ ಸರಿ ಕತ್ ಬಾ, ಅಲ್ಲೇನು ಅಲ್ಲೇನು ಕೆಲಸ ಜಾಸ್ತಿ ಹೊತ್ತು ಏನು ಮಾಡಕ್ಕಿದೀಯ ಅಲ್ಲಿ, ಯಾಕೆ ಬಿಟ್ಟಿದ್ದೀರಿ ಸರ್, ಏನು ಸಮಾಚಾರ ಅಂತ ಈಗ ಕೇಳಿದ್ರೆ ಹೇಳ್ತಾರೆ, ಏನು ಎಂತು ಅಂದ್ಬಿಟ್ಟು ಹೇಳ್ತಾರೆ, ಆಗ ಗೊತ್ತಾಯ್ತದೆ. ಹಾಂ ಬಕ್ಕ ಸರಿ ನಡಿಯಕ್ಕ, ನಡಿ ಹೋಗದ. ನಮಸ್ಕಾರ ಸರ್.
ಹಾಂ ನಮಸ್ಕಾರ ಅಜ್ಜಿ, ಕುತ್ಕೊಳ್ಳಿ ಬನ್ನಿ. ಏನು ಹೇಳಿ ಅಮ್ಮ?
ಅದೇ ಕನ್ಸ ನಾನು ಇಟ್ಕೊಂಡಿಲ್ವಾ ಕಮಲಮ್ಮ ಅಂತ, ಅದೇ ನನ್ನ ಮಗನ ಕುಟ್ಟೆ ಸುಬ್ಬಣ್ಣ ನನ್ನ ಕುಟ್ಟೆ ಫೋನಲ್ಲಿ ಮಾತಾಡ್ಬಿಟ್ಟು, ನಾನು ಮಾದೇವನ ಅಜ್ಜಿ ನಾನು.
ಹಾಂ ಅಜ್ಜಿ ಗೊತ್ತಾಯ್ತು, ಹೇಳಿ ನೀವು ಏನು ವಿಷಯ?
ಅದೇ ನನ್ನ ಮಗನ ಕುಟ್ಟು ಫೋನಲ್ಲಿ ಮಾತಾಡ್ಬಿಟ್ಟು ಸಿಕ್ಕಾಕೊಂಡಿದ್ಲಲ್ಲ, ನನ್ನ ಮಗನು ಒಳಗೆ ಹಾಕೊಂಡಿತ್ತಿಲ್ವಾ ಅವಳು ಸೈಕೆ ನಾವೇ ಇಟ್ಕೊಟ್ವಲ್ಲ ಮೈಸೂರು ಬಸ್ ಸ್ಟ್ಯಾಂಡಲ್ಲಿ.
ಹಾಂ ಹೇಳಿ.
ಅವಳು ಬಂದೋಳಲ್ಲ ಸಾ, ಬಂದೋಳಲ್ಲ ಊರಲ್ಲಿ. ನೆನೆ ದಿವಸ ನಾನು ಇವ್ರ ಮೆಂಟ ಕುತ್ಕೊಂಡು ಮಾತಾಡ್ತಾ ಕುಂತಿದ್ದು, ಸಡನ್ ಆಗಿ ಏನು ದೊಡ್ಡ ಕಾರಲ್ಲಿ ಕನ್ನಡಕ ಹಾಕೊಂಡು ಯಾವ ಸೋಕಿ ಮೇಲೆ ಇಳಿದ್ಲು ಅಂದಿರಿ. ನನಗೆ ಆಚರಣೆ ಆಗೋಯ್ತು. ಇವ ಅಕ್ಕನು ನಾನು ಮಾತಾಡ್ತಾ ಕುಂತಿದ್ದು ಅಲ್ಲೇ, ಇವ್ರ ಸೊಸೆನೇ ಅವಳು, ಇವ್ ಮಗ ಬಿಟ್ಟುಟ್ಟದೆ ಅವಳು ಆಟಗಳು ನೋಡಕ್ಕಾಗ್ದಾನೆ. ಬಂದು ಇಳಿದ್ಲು, ನನ್ನೇ ಮಾತಾಡ್ಸಿದ್ಲು, ಏನು ಚೆನ್ನಾಗಿದ್ದೀನಿ ನಿಂಗಮ್ಮ ಅಂತ. ಹ್ಞೂ ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ ಅಂದ್ಬಿಟ್ಟು ನಾನು ಕೋಪದಲ್ಲಿ ಬೋದೆ ನಾನು. ಅದಾದ್ಮೇಲೆ ಹೋದ್ಲು. ಏನು ಕಾರಲ್ಲಿ ಬಂದವಳೆ ಅಷ್ಟೊಂದು ಜೋರಾಗವಳೆ, ಏನು ಕತೆ ಅನ್ನೋದೇ ಅರ್ಥ ಆಯ್ತಲ್ವಲ್ಲ ಪೊಲೀಸಪ್ಪ.
ಓ ಅದಮ್ಮ, ಅದೇನೇ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ ವಿಕ್ಕಿ ಅಂದ್ಬಿಟ್ಟು ಅರೆಸ್ಟ್ ಮಾಡಿಸಿದ್ರಲ್ಲ ಫಸ್ಟು, ಅವ್ರು ಬಂದು ಕೇಸ್ ವಾಪಸ್ ತಗೊಂಡಿದ್ದಾರೆ.
ಅಲ್ಲಕನ್ ಬುದ್ಧಿ, ಅವ್ರಿಗೇನು ಬಂದಿತ್ತು ಮೊಲ್ಲಾಗ್ರ, ಅವ್ರಿಗೇನು ಮೊಲ್ಲಾಗ್ರ ಬಂದಿತ್ತು, ಅದೇ ತಗೊಳಕ್ ಬಂದಿದ್ದ ಕೇಸ ವಾಪಸ್ಸು?
ಅದೇನು ಅಂತ ಗೊತ್ತಿಲ್ಲಮ್ಮ. ಬಂದರು ನಮಗೂ ಅದಕ್ಕೂ ಇವ್ರಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ, ಮತ್ತು ನಾವು ವಾಪಸ್ ತಗೊಳ್ತೀವಿ ಅಂದರು. ಇವಾಗ ಅವರೇ ಕಂಪ್ಲೇಂಟ್ ಕೊಟ್ಟಿರೋರೇ ಬಂದು ವಾಪಸ್ ತಗೊಳ್ತೀವಿ ಅಂದಾಗ ನಮ್ಮದೇನು, ನಾವು ಕ್ಲೋಸ್ ಮಾಡ್ತೀವಿ. ಅದೇ ಥರ ಅವ್ರನ್ನ ಬಿಡುಗಡೆ ಮಾಡಿದ್ದೀವಿ. ಏನು ಪ್ರಾಬ್ಲಮ್ ಆಗಿಲ್ಲ, ನಾನೇ ಸ್ವಯೋಜಿತವಾಗಿ ಕಿಡ್ನಿ ಕೊಡ್ಲಿಕ್ಕೆ ಒಪ್ಕೊಂಡಿದ್ದು, ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಅದರಿಂದ ನಾವೇನು ಮಾಡೋಕ್ಕಾಗಲ್ಲ, ಅದಕ್ಕೇ ಬಿಡುಗಡೆ ಮಾಡಿ ಕಳಿಸಿರೋದು.
ಅಯ್ಯೋ ಮನೆ ಬೂ ಎಂತ ಮನಾಳಿ ಗೊತ್ತಾ ಬುದ್ಧಿ, ಅವಳನ್ನ ಊರಳಿ ಬಿಡೋದು.
ಅಲ್ಲಿ ಓಪನ್ ಮುಡೆ ಕಿತ್ತೋದ್ ಮುಡೆಯ. ಹಂಗಾರೆ ನ್ಯಾಯಕ್ಕೇನು ಕಾನೂನ್ಗೇನು ಬೆಲೆನೇ ಇಲ್ವಾ ಹಂಗಾರೆ? ಮಾಡ್ಬಾರ್ದು ಮಾಡಿದ್ರು ಹಿಂಗೆ ಬುದ್ಧಿ. ಇವಳು ಇವಳು ಏನು ಮಾಡಿದ್ರು ಹಂಗಾರೆ ಜಯಿಸ್ಕೊ ಬರ್ಬೋದಾ ಬುದ್ಧಿ? ಹೇಳಿ ನೀವೇ.
ನೋಡಿ, ನಾವೇನು ಮಾಡೋಕ್ಕಾಗಲ್ಲ. ನಮಗೆ ಮೇಲಿಂದ ಪ್ರೆಸರ್ ಬಂತು ಅವ್ರನ್ನ ಬಿಡಬೇಕು ಅನ್ನೋದು. ಇದೆಲ್ಲ ದೊಡ್ಡ ಕೈಗಳು ಕೈವಾಡ ಇದೆ. ಯಾರೋ ದೊಡ್ಡ ವ್ಯಕ್ತಿ ಅವಾಗವಾಗ ಬಂದು ಬಂದು ಹೋಗ್ತಿದ್ರಲ್ಲ, ಅವರೇ ಬಿಡಿಸಿರೋದು ಅಂತ ಅಂದ್ಕೊಳ್ತೀನಿ. ಆ ವಿಕಿ ಅನ್ನೋನಿಗೆ ಸ್ವಲ್ಪ ದುಡ್ಡು ಗಿಡ್ಡು ಏನೇನೋ ಕೊಟ್ಟಿರ್ಬೋದು, ಅದಕ್ಕೆ ನಾನು ವಾಪಸ್ ಬಂದು ತಗೊಂಡಿದ್ದಾನೆ ಅಂತ ಅಂದ್ಕೊಳ್ತೀನಿ. ಯಾವ ಅವಾಗವಾಗ ಈ ಅಮ್ಮನ ನೋಡೋಕೆ ಬರ್ತಿದ್ರು MD sir ಅಂದ್ಬಿಟ್ಟು.
ಹಾಂ ಹಾಂ, MD ಸಾ, MD ಸಾ, ಗೊತ್ತು ಗೊತ್ತು. ಒಂದ್ಸತಿ ಟಿವಿಲೆಲ್ಲ ಬಂದಿತ್ತಲ್ಲ ಇವಳು, ಅದೇನೋ ಇವಳು ಮನೆ ಸತ್ತೋಗೋರೆ ಹಂಗೆ ಹಿಂಗೆ ಅಂತ ಏನೋ ಬಂದಿತ್ತು ಕತೆ ಹೇಳಿ ಬುದ್ಧಿ. MD ಸಾ, MD ಸಾ ಅಂದರೆ ಗೊತ್ತು ಕತೆ. ಜೊತೆ ಹಾಕೊಂಡಿದ್ಲು ಕತೆ ಅವಳು. ನನ್ನ ಸೊಸೆ ಮುಡಿಕೊಂಡಿದ್ಲು ಅವನ್ನ, ಅವಳೇ ಅವಳೇ ಕತೆ.
ಹಾಂ ಅಮ್ಮ, ಅವರೇನೆ ಬಿಡ್ಸ್ಕೊಂಡು ಹೋಗಿರೋದು.
ಅವ್ನು ಅಲ್ಲಾದ್ರೂ ಬಂದು ಹೋಗಕ್ಕ ನಾಲ್ಕು. ಅವ್ನಿಗೇನು ದೊಡ್ಡ ರೋಗ ಬಂದಿರೋದು? ದೊಡ್ಡ ನನ್ನ ಮಗ ಯಾಕೆ ಬಿಡಿಸ್ಬೇಕಾಗಿತ್ತು, ಯಾಕೆ ಬಿಡಿಸ್ಬೇಕಾಗಿತ್ತು ಲೋಪ ನನ್ನ ಮಗ?
ನೋಡಿಯಮ್ಮ, ನಮಗೇನು ಗೊತ್ತು? ಇವಾಗ ಮೇಲಿಂದ ನಾವು ಏನು ಬರುತ್ತೆ, ನಾವು ಆ ಥರ ನಡ್ಕೋಬೇಕಲ್ವಾ? ಮೇಲಿಂದ ಬಿಡುಗಡೆ ಮಾಡಬೇಕು ಅನ್ನೋದು ಬಂತು. ಮತ್ತು ಅವನು ಬಂದು ವಾಪಸ್ ಕೇಸ್ ತಗೊಳ್ತೀನಿ ನಾನು, ನನಗೇನು ಪ್ರಾಬ್ಲಮ್ ಆಗಿಲ್ಲ, ನಾನು ಸಹ ಏಜಿತೆಯಿಂದ ಕೊಟ್ಟಿರೋದು ಅಂತ ಏನೋ ಹೇಳಿಕೆ ಕೊಟ್ಟಿದ್ದಾರೆ. ಅದರಿಂದ ಅವ್ರನ್ನ ಬಿಡುಗಡೆ ಮಾಡಲೇಬೇಕು ಅಂತ ಬಂದ ಮೇಲೆ ನಾವು ಬಿಡುಗಡೆ ಮಾಡ್ದು, ನಮಗೇನು?
ಅಯ್ಯೋ ಬಿಡಿ ಸರ್, ನೀವೇನು ಮಾಡೋಕ್ಕದ ಸರ್? ನೀವೇನು ಮಾಡೋಕ್ಕಾಗದು ಪಾಪ? ನೀವು ಮಾಡಂತ ಕರ್ತವ್ಯ ನೀವು ಮಾಡ್ತೀರಿ, ನಿಮ್ಮ ಕೆಲಸ ನೀವು. ಆದ್ರೂ ಇವತ್ತಿನ ಕಾಲದಲ್ಲಿ ಭಾಳ ಕಷ್ಟ ಸರ್ ದುಡ್ಡು ಕಾಸು. ಅದೇ ಅಂತ ದುಡ್ಡು ಕಾಸು ಕೊಟ್ಬಿಟ್ರೆ ಯಾರು ಬೇಕಾದ್ರೆ ನಿರಪರಾಧಿ, ಯಾರು ಬೇಕಾದ್ರೆ ಅಪರಾಧಿ ಮಾಡ್ಬಿಡ್ತಾರೆ ಕತೆ. ಇವತ್ತಿನ ಕಾಲದಲ್ಲಿ ದುಡ್ಡು ಮುಂದ್ಗಡೆ ಯಾವುದೂ ಇಲ್ಲ ಕನ್ಸ, ನೀವೇನಾರು ಅನ್ಕೊಳ್ಳಿ. ಅದಕ್ಕೆ ನಾನು ಬಂದು ಇಳುದ್ಲಲ್ಲ, ಏನಿಗೆ ತಪ್ಪಿಗೆ ಪುಸ್ಕ ಬಂದ್ರು ಅಷ್ಟೊಂದು ರಾಜರಷ್ಟು ಬಂದು ಮನೆ ತಗಿಳಕ್ಕದ ಎಲ್ಲ ಕದ್ದ ಉತ್ಕೋಬೇಕು. ಏನು ರಾಜರಷ್ಟಾಗಿರೋಳು ಅವಳು ಅವಳು ಇನ್ನೇನು ಅದಕ್ಕೆ ಹಂಗಿದ್ಲು, ಮತ್ತೆ ಅಷ್ಟೊಂದು ಜಾಲಿಯೇ ಬಂದ್ಲು, ಕಿತ್ತೋದ್ಲೌಡಿ. ಬಿಡಿ ಸ, ಆಯ್ತು, ಇಷ್ಟು ಕೇಳಬೇಕಾಗಿತ್ತು. ಮತ್ತು ನಾವೆಲ್ಲ ಇಟ್ಕೊಡ್ಬೇಕಾಯ್ತಲ್ಲ ಸರ್. ನನ್ನ ಮಗನ ಯಾಕೆ ಸಹ ಮತ್ತೆ ಹಾಕೊಂಡಿದ್ರಿ? ಬರೀ ಫೋನಲ್ಲಿ ಮಾತಾಡಿರೋದಕ್ಕೆ ನನ್ನ ಮಗನ ಯಾಕೆ ಹಾಕೊಂಡಿದ್ರಿ? ಹಾಗಾದ್ರೆ ನ್ಯಾಯ ಕೇಳೋರು ಯಾರು ಇಲ್ವಾ? ನನ್ನ ಮಗ ಏನು ಮಾಡಬಾರ್ದು ಕೆಲಸ ಮಾಡಿದ್ನಾ? ಇವತ್ತು ಫೋನಲ್ಲಿ ಮಾತಾಡ್ಬಿಟ್ಟು ಹಿಂಗೆಲ್ಲ ಓದ್ನಲ್ಲ ಅಂದ್ಬಿಟ್ಟು ನನ್ನ ಸೊಸ್ ಬೇರೆ, ನನ್ನ ಮಗ ಬೇರೆ ಆಗೋರೆ ಕನ್ಸ. ಈಗ ಅಲ್ಲಿಗೆ ಹೋಗ್ಬೇಕು. ಮಾದೇವ ಮಾದೇವ ಅವರಲ್ಲ, ಅವ್ರ ಮನೇಲಿ ಇರೋದು ಈಗ. ನನ್ನ ಸೊಸೆ ಮಗನ ಮನೆ ಸೇರ್ಕೊಂಡವಳೆ. ಇವನು ನನ್ನ ಮಗ ಇಲ್ಲಿ ಕುಡ್ಕೊಂಡು ವಾಲಾಡ್ಕೊಂಡು ತಿರ್ತಾ ಕುಂತವನೆ. ಅದೇನೋ ಹಣ್ಣು ತಿಂದ ಉರ್ಸ್ಕೊಂಡ್ರು ಸಿಪ್ಪೆ ಸಿಕ್ಕಾಕೊಂಡ್ರು, ಸಿಪ್ಪೆ ತಿಂದವ್ರು ಸಿಕ್ಕಾಕೊಂಡ್ರು ಅನ್ನಂಗೆ ಅವಳು ಚೆನ್ನಾಗಿ ರಾಜರಷ್ಟು ಓಡಾಡ್ಕೊಂಡು ಅವಳೆ. ಈಗ ನನ್ನ ಸೊಸೆ ನೋಡಿದ್ರೆ ಅವಳು ಮುನ್ಸ್ಕಟ್ಕೊಂಡು ಅವಳ ಮನೆಗೆ, ಅವಳು ಮಗನ ಮನೆಗೆ ಸೇರ್ಕೊಂಡ್ಲು. ಇವನು ನನ್ನ ಮಗ ಕುಡ್ಕೊಂಡು ಬೀದಿ ಪಲಾದ. ಹಿಂಗೆ ಸ ಹಿಂಗೆ ಹೇಳಿ ನೀವೇ. ನನ್ನ ಮಗ ಏನು ಮಾಡ್ಬಾರ್ದು ಮಾಡ್ದ ಅಂದ್ಬಿಟ್ಟು ಅವನ್ನ ಕರ್ಕೊಂಡೋಗಿ ಒಳಗೆ ಹಾಕ್ಬಿಟ್ರಿ. ಈಗ ಯಾಕೆ ಬಿಡ್ರಿ ಸ ಅವಳನ್ನ? ಬಿಡ್ಬೇಡ್ದಾಗಿತ್ತು ಸ, ಬಿಡ್ಬೇಡ್ದಾಗಿತ್ತು ನೀವು.
ನೋಡಿಯಮ್ಮ, ಮೇಲಿಂದ ಆರ್ಡರ್ ಆದಂಗೆ ನಾವು ಪಾಲಿಸ್ಬೇಕಲ್ವಾ? ನಾವು ಅದನ್ನು ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ನೋಡಿ, ನಾನು ಇಷ್ಟೊತ್ತು ತಾಳ್ಮೆಯಿಂದ ಕೂತ್ಕೊಂಡು ನಾನು ಮಾತಾಡ್ತಿರ್ಲಿಲ್ಲ ಪಾಪ ಯಾರಿಗೇ ಆದ್ರೂ. ನೀವು ಮಾದೇವ ಅಜ್ಜಿ ಅನ್ನೋದ್ರಿಂದನೇ ಮಾತಾಡ್ತಾ ಇದ್ದೀನಿ. ಇಷ್ಟೆಲ್ಲ ವಿವರಣೆ ನಾನು ಯಾಕೂ ಕೊಡೋದೂ ಇಲ್ಲ. ಆಯ್ತಾ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ, ಏನು ಮಾಡೋಕ್ಕಾಗಲ್ಲ. ಇವಾಗ ಮೇಲಿಂದ ಆರ್ಡ್ರ್ ಬಂದಾಗ ನಾವು ಪಾಲಿಸ್ಬೇಕಲ್ವಾ? ಹೇಳಿ ನೀವೇನೇ.
ನೀವೇನು ಮಾಡಿದ್ರಿ ಸರ್? ನೀವೇನು ಮಾಡೋಕ್ಕಾಗದು? ನಿಮಗೆ ಬಂದಂಗೆ ನೀವು ಪಾಲಿಸ್ಬೇಕು ಪಾಪ. ನಿಮ್ಮನ್ನ ನಾವು ಏನಾರು ಅನ್ನಂಗಿದ್ದದ, ಆಡಂಗಿದ್ದದ ಪಾಪ? ನಾವೇನು ಮಾತಾಡಂಗಿಲ್ಲ.
ಸರಿ ಅಮ್ಮ, ಆಯಿತು.
ಸಾ, ಒಂದು ಕೆಲಸ ಮಾಡಿ, ನೀವು ಫೋನ್ ಮಾಡಿ. ಮಾದೇವ ಮಾತಾಡ್ತಾನೆ ಅಲ್ವಾ ನಿಮ್ಮ ಕುಟೆ?
ಹೌದಜ್ಜಿ, ಯಾಕೆ?
ಅಯ್ಯೋ, ಅವ್ರ ಅವ್ವನ್ ಕರ್ಕೊಂಡೋಗಿ ಇರ್ಸ್ಕೊಬಿಟ್ಟಾನೆ ಕಣ್ಬುದಿ. ಅವ್ರ ಅವ್ವನ್ ಕರ್ಕೊಂಡೋಗಿ ಇರ್ಸ್ಕೊಬಿಟ್ಟು ಕಳಿಸ್ಲೇ ಇವಲ್ಲ, ಕಳ್ಸಕ್ಕಿಲ್ವಾ? ಇಲ್ಲಿ ನನ್ನ ಮಗ ಏನು ಎರ್ತಿಬೇಕು ಎರ್ತಿಬೇಕು ಅಂತ ಹತ್ಕೊಂಡು ಆಡ್ಕೊಂಡು ಕುಂತವನೆ. ಮನೇಲಿ ನನಗೆ ನೆಮ್ಮದಿ ಅನ್ನೋದೇ ಇಲ್ಲ. ಈಗ ಮನೇಲಿ ಮಗ ಅವನು ಅವ್ನು ನೆಮ್ಮದಿಗಿದ್ರಲ್ವಾ ಬುದ್ಧಿ ನಾನು ನೆಮ್ಮದಿಗಿರಕ್ಕಾಗದು. ಅದಕ್ಕೆ ಮಾದೇವ ಹೆಂಗೋ ನಿಮ್ಮ ಕುಟ್ಟು ಮಾತಾಡ್ತಾನಲ್ಲ, ಒಂದು ಮಾತಂಗನ್ನಿ, ನಿಮ್ಮ ಅವ್ವನ ಯಾಕೆ ಕಿಸ್ಕೊಂಡಿದ್ಯಪ್ಪ ಕಳಿಸು ಅಂತ ಹಂಗನ್ನಿ ಬುದ್ಧಿ. ಒಂಚೂರ ಹೆಂಗೋ ಬಂದು ಇರ್ಲಿ, ಗಣ್ಣು ಇರ್ತವೆ.
ಅಯ್ಯೋ ಅಜ್ಜಿ, ಅದನ್ನೆಲ್ಲ ನಾವು ಹೇಳೋಕ್ಕಾಗುತ್ತಾ? ನೋಡಿ, ಅವೆಲ್ಲ ಪರ್ಸ್ನಲ್ ವಿಷಯ, ಅವೆಲ್ಲ ನಾವು ಮಾತಾಡ್ಬಾರ್ದು ಅಜ್ಜಿ, ಅದೆಲ್ಲ ತಪ್ಪಾಗುತ್ತೆ. ನೋಡಿ, ಇವಾಗ ನಾನು ಹೇಳೋದೊಂದು, ನಿಮ್ಮ ಮಗನ ತಪ್ಪಿದೆ, ಆಯಮ್ಮಂದು ಏನು ತಪ್ಪಿಲ್ಲ. ಇವಾಗ ನಿಮ್ಮ ಸೊಸೆದು ಏನು ತಪ್ಪಿದೆ ಹೇಳಿ? ಅವ್ರದ್ದು ತಪ್ಪಿದೆಯಾ? ಇವ್ರು ಯಾಕೆ ಮಾತಾಡಬೇಕಾಗಿತ್ತು? ಯಾವ ಹುಡುಗಿ ಆಗಲಿ ಯಾಕೆ ಮಾತಾಡಬೇಕಾಗಿತ್ತು? ಈ ವಯಸ್ಸಲ್ಲಿ ಅವೆಲ್ಲ ಏನಕ್ಕೆ ಬೇಕಾಗಿತ್ತು ಅವ್ರಿಗೆ ಹೇಳಿ ನೀವೇನೆ? ಅವೆಲ್ಲ ತಪ್ಪು ಅಜ್ಜಿ. ಹೆಂಡ್ತಿ ಬದುಕಿರ್ಬೇಕಾದ್ರೆ ಇವೆಲ್ಲ ಯಾಕೆ ಬೇಕು ಅವ್ರಿಗೆ? ಆರಾಮಾಗಿರ್ಬೋದಾಗಿತ್ತಲ್ವಾ?
ಅಯ್ಯೋ ಮುಂಡೆ ಮಗನ ಗೊತ್ತಾಗಿಲ್ಲ ಕನ್ಸ, ಆರ್ಕೋದ್ದಲ್ಲ ಮೂರ್ಕ್ ಬಂದಿದ್ದಲ್ಲ ಅದು ಮುಡದು, ಅದಕ್ಕೆ ಏನು ಗೊತ್ತಾಗಕ್ಕಿಲ್ಲ ಕನ್ಸ, ಏನು ಗೊತ್ತಾಗಕ್ಕಿಲ್ಲ. ಏನು ಮಾಡಿರಿ? ನಮಗೂ ಹೇಳಿ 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 ಒಳ್ಳೆ ರೀತಿಲಿ ಓಲ ಮಗ ಓಲ ಓಲ ಅಂತ ಹೇಳಿ ಹೇಳಿ ಸಾಕಾಯ್ತದೆ ಕಣ್ಬುದ್ದಿ. ಅಯ್ಯೋ ಹೋಗಿ ಅತ್ತಾಗೆ ಏನಾರು ಮಾಡ್ಕೊಳ್ಳಿ. ಅದಕ್ಕೆ ಬಂದ್ವಲ್ಲ, ತೊಡಗಾರಿ ನೋಡಿದ್ವಲ್ಲ, ಪೊಲೀಸ್ ಅಪ್ಪವ್ರು ಕೇಳಿದ್ರೆ ಹೇಳ್ತಾರೆ ಅಂದ್ಬಿಟ್ಟು ಬಂದೋ ಕನ್ಸ. ಪಾಪ ನೀವು ಮಾಡೋ ಡ್ಯೂಟಿ ನೀವು ಮಾಡಿದಿರಿ, ಇನ್ನೇನು ಮಾಡೋಕ್ಕಾಗ್ತದ ಬಿಡಿ. ಸರಿ ಕನ್ಸ, ಆಯಿತು, ಹೋಯ್ತೀವಿ ಮತ್ತೆ. ಇನ್ನು ನೀವು ಮಾಡೋಕ್ಕರ್ತೀವಿ, ನೀವು ಮಾಡಿದಿರಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಬಿಡಿ. ಇವತ್ತು ಕಾಲದಲ್ಲಿ ದುಡ್ಡಿನ ಮುಂದ್ಗಡೆ, ದೊಡ್ಡ ಹಾಸಿಗೆ ಮುಂದ್ಗಡೆ ಯಾವುದೂ ಇಲ್ಲ ಕನ್ಸ, ಯಾವುದೂ ಇಲ್ಲ ಕನ್ಬಿಡಿ. ಹಂಗಾರೆ ಕಾನೂನಿಗೆ ಬೆಲೆನೇ ಇಲ್ವಾ? ತಪ್ಪು ಮಾಡಿದವ್ರು ಶಿಕ್ಷೆ ಕೊಡಂಗೆ ಇಲ್ವಾ? ಅಯ್ಯೋ ಕಾಣದು ಏನು ಕೇಡ್ಗಾಲ ಬಂದ್ಬಿಟ್ಟಿದ್ದದು, ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತಂಗೆ ಆಯಿತು ಬಿಡಿ ಸಾ. ಪಾಪ ನೀವೇನು ಮಾಡಂಗಿದ್ದದು? ಮೇಲಿಂದ ಆರ್ಡ್ರ್ ಆದಾಗ ನೀವು ಮಾಡಕ್ಕಿಲ್ಲ ಅಂದ್ರೆ ನಿಮ್ಮ ಕೆಲಸ ಹೋಯ್ತದೆ. ಸರಿ ಕನ್ಸ, ಆಯಿತು, ಬರ್ತೀನಿ ಕನ್ಸ.
ಹಾಂ ಸರಿ ಅಮ್ಮ. ಹಾಂ ನೋಡಿ, ಟೀ ತರಿಸ್ಕೊಡ್ಲಾ? ಟೀ ಕುಡ್ಕೊಂಡು ಹೋಗಿ ಅಜ್ಜಿ.
ಅಯ್ಯೋ ಬೇಡ ಕನ್ಸ, ಬೇಡ ಬೇಡ. ಅಯ್ಯೋ ಅಷ್ಟು ಅಂದ್ರಲ್ಲ ಅಷ್ಟೇ ಸಾಕು ಕನ್ಸ. ಯಾವ ಕಾಪು ಬೇಡ, ಟೀಯು ಬೇಡ, ನಾವು ಕುಡ್ಕೊಂಡು ಎಲ್ಲ ಮುಗಿಸ್ಕೊಂಡೆ ಬಂದು. ಬೇಡ ಕತ್ತೆ ಸುಮ್ಕಿರಿ ಸ. ಅಯ್ಯೋ ಬೇಡ ಕತ್ತೆ ಸ, ಬರ್ತೀವಿ ಕನ್ಸ.
ಅಯ್ಯೋ, ಇದೇ ನಂಟ್ರ ಮನೆನ ಬರ್ತೀನಿ ಅನ್ನಕ್ಕೆ ಹೋಗ್ತೀನಿ ಅಂದ್ಬಿಟ್ಟು ಹೋಗಿ ಅಜ್ಜಿ.
ಹೋಯ್ತೀನಿ ಕನ್ಸ, ಹೋಯ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.